ಪ್ರತಿ ವರ್ಷ ಡಿಸೆಂಬರ್ ಎಂಡ್ ಬರ್ತಾ ಇದ್ದ ಹಾಗೆ ನಾನು ಮೆಂಟಲಿ, ಇಮೋಷ್ನಲಿ ಡಿಪ್ರೆಸ್ ಆಗ್ಬಿಡ್ತೀನಿ, ಆಯ್ತಾ? Because of that unrealistic, unnecessary, toxic positivity of motivation about the new year and its resolution and miracles. ಅರ್ಧಂಬರ್ಧ ಜ್ಯೋತಿಷ್ಯ ಕಲ್ತ್ಕೊಂಡು ಬಂದಿರೋರೆಲ್ಲ ಸೂರ್ಯ ಹಂಗಾಗ್ಬಿಡ್ತಾನೆ, ಚಂದ್ರ ಹಿಂಗಾಗಿ, ಶುಕ್ರ ಹಂಗಾಗಿ, ಗುರು ಹಂಗೆ ಬಂದು ನಿಮ್ಗೆ ಹಂಗೆಂಗಿದ್ದೆಲ್ಲ ಸಿಕ್ಬಿಡುತ್ತೆ ಅಂತ ಪೂಳ್ತಾ ಇದ್ರೆ, ಇನ್ನೊಂದಷ್ಟು ಜನ 2026 will be your year ಅಂತ ಹೇಳ್ಬಿಟ್ಟು ಕಾಗೆ ಹಾರಿಸ್ತಾ ಇರ್ತಾರೆ. I just want to remind you all, ಈ ಮೌಂಟ್ ಎವರೆಸ್ಟಲ್ಲಿ ಇವತ್ತಿಗೂ ಡೆಡ್ ಬಾಡಿ ಸಿಕ್ಕಿಲ್ಲ, ಬಟ್ ಕಾಣೆಯಾಗಿದ್ದಾರೆ ಅಂತ ಮಾತ್ರ ಗೊತ್ತಿದೆ ಅಲ್ಲ. They all were once highly motivated individuals. ಹೆಂಗೆ ಸತ್ತೋದ್ರು ಪಾಪ ಅಂತಂದರೆ ಸುಡಕ್ಕೆ ಡೆಡ್ ಬಾಡಿ ಸಹ ಸಿಕ್ಕಿಲ್ಲ. So chill, take it easy, ಸಮಾಧಾನ. ಇವಾಗ ಯಾರಿಗೆಲ್ಲ ಅಯ್ಯಯ್ಯೋ 2026 will be my year ಅಂತ ತುಂಬ ಹೋಪಿಂಗ್ ಆಗಿ ಇದ್ದೆ, ಇವಳು ಬಂದ್ಬಿಟ್ಟು ನೆಗೆಟಿವ್ ನೆಗೆಟಿವ್ ಮಾತಾಡಿ ಹೋದ್ಲಲ್ಲ ಅಂತ ಅನಿಸ್ತು ಅಂತಂದರೆ, I also hope, I also believe in miracles, but that doesn't mean you should go beyond the sensibility of reality. 2026 will be your year in terms of all the positive things ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ನೀವು ಬದುಕಿದ್ದೀರಾ ಅಂತಂದರೆ ಆ್ಯಕ್ಚುಲಿ ಅದಕ್ಕಿಂತ ದೊಡ್ಡ ಪ್ರಾಫಿಟ್ ಏನೂ ಇಲ್ಲ. So thank me for this demotivational content, which is actually motivational. Happy new year in advance.